ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ninna jothe nanna kathe ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ninna jothe nanna kathe ಸೀರಿಯಲಲ್ಲಿ ಏನಾಗುತ್ತೆ ಅಂದರೆ, ಸತ್ಯ ಮತ್ತು ಅಜಿತ್ತು, ಭೂಮಿ ಎಲ್ಲರೂ ಮನೆಗೆ ಹೋಗಕ್ಕೆ ರೆಡಿಯಾಗಿರ್ತಾರೆ ಹಾಸ್ಪಿಟ್ಲಿಂದ. ಆವಾಗ ಸತ್ಯಣ್ಣ ಒಂದು ಮಾತು ಹೇಳ್ತಾರೆ, ಏನಂತ ಅಂದರೆ, ಅಜಿತ್ ಮನೆಗೆ ಹೋದ ತಕ್ಷಣ ಶ್ರವಣ್ ಅವರಿಗೆ ಒಂದು thanks ಹೇಳೋದು ಮಾತ್ರ ಮರಿಬೇಡಿ. ಭೂಮಿ ರಕ್ತ ಬೇಕಾಗಿದ್ದಾಗ ಶ್ರವಣ್ ರಕ್ತ ಕೊಟ್ಟು ಭೂಮಿನ ಉಳಿಸಿದ್ದಾರೆ, ಕಾಪಾಡಿದ್ದಾರೆ ಅಂತ ಅಂದ್ಬಿಟ್ಟು ಅಜಿತ್ಗೆ ಹೇಳ್ದಾಗ ಅಜಿತ್ ಆ ಸತ್ಯಣ್ಣ ಅಂತ ಅಂತಾರೆ. ಅಷ್ಟರಲ್ಲಿ ಈ ವಿಚಾರ ಭೂಮಿಗೆ ಗೊತ್ತಿರೋದಿಲ್ಲ. ಭೂಮಿ ನೆನಪಿಸ್ಕೊತಾಳೆ ಅವ್ರು ಮಾಡಿದ್ದಂಥದ್ದು, ಅವ್ರು ಕೊಟ್ಟಿರೋ ಸ್ವೆಟರು ಮತ್ತು ಅದು ಅವಳಿಗೆ ಐಸ್ ಕ್ರೀಮ್ ತಿನ್ನಿಸಿದ್ದಾಗಿರ್ಬೋದು, ಅದೆಲ್ಲದನ್ನು ಅವಳಿಗೆ ಆಶೀರ್ವಾದ ಮಾಡಿರೋದಾಗಿರ್ಬೋದು, ಅದೆಲ್ಲದನ್ನು ಭೂಮಿ ನೆನಪಿಸ್ಕೊಂಡು ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ ಅವಳಿಗೆ. ಅವಳು ಯಾಕೆ ನನಗೆ ಈ ವಿಚಾರ ಹೇಳಲಿಲ್ಲ ನೀವು ಅಂದ್ಬಿಟ್ಟು ಅಜಿತ್ನ ಕೇಳಿದಾಗ ಅಜಿತ್ ಹೇಳ್ತಾನೆ, ಮನೆಗೆ ಹೋದ್ಮೇಲೆ ಹೇಳೋಣ ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಸತ್ಯಣ್ಣ ಹೇಳಿದ್ರು ನಿನಗೆ ಅಂತ ಅಂದ್ಬಿಟ್ಟು ಹೇಳ್ದಾಗ ಅವಳಿಗೆ ಕಣ್ಣಲ್ಲಿ ನೀರು ಬರುತ್ತೆ, ಅಳ್ತಾ ಇರ್ತಾಳೆ. ಇನ್ನು ಸತ್ಯಣ್ಣ ಹೇಳ್ತಾರೆ, ನಾನು ಇವಾಗ ಒಂದು ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನೀವಿಬ್ಬರು ಮನೆಗೆ ಹೋಗಿರ್ರಿ, ಆಮೇಲೆ ನಾನು ಬರ್ತೀನಿ ಅಂದ್ಬಿಟ್ಟು. ಅಜಿತ್, ಏನು ಸತ್ಯಣ್ಣ ನಿನಗೆ ಕೆಲಸ ಇರೋದು, ನೀನು ಎಲ್ಲೂ ಹೋಗಂಗಿಲ್ಲ, ಇವಾಗ ನೀನು ನಮ್ಮ ಜೊತೆಗೆ ಬರಬೇಕು ಅಂತ ಅಂದ್ಬಿಟ್ಟು ಕೇಳಿದಾಗ, ಇಲ್ಲ ಇಲ್ಲ ಒಂದು ಒಂದು ಸ್ವಲ್ಪ ಟೈಮ್ ಇದೆ ಅಷ್ಟೇ, ನಾನು ಒಂದು ಸ್ವಲ್ಪ ಟೈಮ್ ಅಷ್ಟೇ ಬಂದ್ಬಿಡ್ತೀನಿ ನಾನು, ಒಂದೇ ಒಂಚೂರು ಕೆಲಸ ಐತೆ ಅದು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಭೂಮಿ ನಗ್ತಾ ಇರ್ತಾಳೆ. ಭೂಮಿ ನಗ್ತಾ ಇರಬೇಕಾದ್ರೆ, ಏನ ಸತ್ಯಣ್ಣ ಫ್ರೆಂಡನ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀರಾ ಹಾಂ ಹಾಂ ಅಂತ ಇರ್ತಾಳೆ. ಅದಕ್ಕೆ ಅಯ್ಯೋ ಭೂಮಿ ನೀನೇನು ಭೂಮಿ ನೀನು ಯಾವಾಗಲೂ ನಿನ್ನ ತಮಾಷೆನೇ ಅನ್ನೋ ಥರ ಅವನು ಮಾತಾಡ್ತಾ ಇರ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಜಿತ್ ಏನು ಮಾಡ್ತಾನೆ, ಏನೋ ಮಾಡ್ಕೊಳ್ರಿ ನೀವು ಅಂತ ಹೇಳ್ತಾ ಇರ್ತಾನೆ. ಏನು ಈ ಸತ್ಯಣ್ಣಂದು ಗೊತ್ತೇ ಆಗ್ತಾ ಇಲ್ವಲ್ಲ, ಫೋನ್ಗಳು ಜಾಸ್ತಿ ಬರ್ತಾ ಇರುತ್ತೆ, ಫ್ರೆಂಡು ಅಂತಾರೆ, ತುಂಬ ಕ್ಲೋಸು ಅಂತಾರೆ, ಏನೋ ನಡೆಸ್ತಾ ಇದ್ದಾರೆ, ಏನಂತ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ದಾಗ ಭೂಮಿ ನಗ್ತಾ ಇರ್ತಾಳೆ. ಅವಳಿಗೆ ಸ್ವಲ್ಪ ಸ್ವಲ್ಪ ವಿಚಾರ ಗೊತ್ತಿರೋದ್ರಿಂದ ಅವಳೇನು ಮಾಡ್ತಾಳೆ, ನಕ್ಕೊಂಡು ಸುಮ್ಮನಾಗ್ತಾಳೆ. ಇನ್ನು ಸತ್ಯಣ್ಣ ಮನೆಗೆ ಬರ್ತಾನೆ. ಮನೆಗೆ ಬಂದು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರಿಗೆ ಕೈ ಮುಗಿಯೋಕ್ಕೆ ಅಂದ್ಬಿಟ್ಟು ಆಂಜನೇಯ ಸ್ವಾಮಿ ಹತ್ರ ಬಂದ್ಬಿಟ್ಟು ನಿಂತ್ಕೊಂಡು ಬೇಡ್ಕೊತಾ ಇರ್ತಾನೆ, ಸ್ವಾಮಿ ಆಂಜನೇಯ ನೀನೇ ಕಾಪಾಡಬೇಕಣಪ್ಪ, ಸಾಕ್ಷಿ ಅವರು ಹೆಂಗಿದ್ದಾರೋ ಏನೋ, ಡಿಸ್ಚಾರ್ಜ್ ಆದಮೇಲೆ ಅವ್ರ ಕೈಲಿ ಒಂದು ಲೋಟ ನೀರು ಎತ್ಕೊಂಡು ಕುಡಿಯೋಕ್ಕಾಗುತ್ತೋ ಇಲ್ವೋ, ಸ್ವಾಮಿ ನಾವಪ್ಪ ಆಂಜನೇಯ ನಿಂದೇ ದಯ ಕಣಪ್ಪ, ಅವ್ರನ್ನ ನೀನೇ ಕಾಪಾಡಬೇಕು, ಒಂದು ಸಲ ಫೋನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಫೋನ್ ಮಾಡೋಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ಅವನೇನು ಮಾಡ್ತಾನೆ, ಬೇಡ ಬೇಡ ಹೋಗ್ಬಿಟ್ಟು ನೋಡಿಕೊಂಡೇ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಇರೋ ಬರೋ ವಿಭೂತಿ ಎಲ್ಲ ಇಟ್ಕೊತಾನೆ. ಹಣೆಗೆ, ಕತ್ತಿಗೆ ಮತ್ತು ಎದೆಗೆ, ಕೈಗೆ ಎಲ್ಲದಕ್ಕೂ ಇಟ್ಕೊಂಡು ಇವಾಗ ಒಂದು ಒಳ್ಳೆ ಡ್ರೆಸ್ ಹಾಕೊಂಬಿಟ್ಟು ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೂಮಿಗೆ ಬಂದ್ಬಿಟ್ಟು ಡ್ರೆಸ್ ಹಾಕೊಳಕ್ಕೆ ಹೋಗ್ತಾನೆ. ಇರೋ ಬರೋ ಶರ್ಟ್ಗಳನ್ನೆಲ್ಲ ಕಿತ್ತು ಕಿತ್ತು ಬೆಡ್ ಮೇಲೆ ಹಾಕ್ತಾ ಇರ್ತಾನೆ. ಸೊ ರೆಡಿ ಆಗಿಬಿಟ್ಟು ಹೊರಡ್ತಾನೆ. ಇನ್ನು ಅಪೇಕ್ಷಾ ಮತ್ತು ಅವಳು ಮನಸ್ವಿನೂ ಕೂಡ ಶಾಪಿಂಗ್ ಹೋಗ್ತೀವಿ ಅಂತ ಬರ್ತಾ ಇರ್ತಾರೆ. ಅಲ್ಲಿ ಬಂದ ತಕ್ಷಣ ಅವಳೇನು ಮಾಡ್ತಾಳೆ, ಅಜ್ಜಿ ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ, ಏನಾರು ಬೇಕಂದರೆ ಫೋನ್ ಮಾಡಿರಿ ಅಂತ. ಅಷ್ಟೊತ್ತಿಗೆ ಅವ್ರ ಅಮ್ಮ ಬಂದ್ಬಿಟ್ಟು, ಭೂಮಿ ಬರೋ ಟೈಮ್ ಆಯಿತು, ನೋಡಿದ್ರೆ ಶಾಪಿಂಗ್ ಹೋಗಬೇಕು ಅಂದ್ಕೊಂಡಿದ್ಯಾ, ನಿನ್ನ ತಮ್ಮನ ಹೆಂಡ್ತಿ ಕಣೆ ಅವನು ಅಂತ ಅಂದ್ಬಿಟ್ಟು ಬೈತಾ ಇರ್ತಾಳೆ. ಅಷ್ಟರಲ್ಲಿ ಭೂಮಿ ಮತ್ತು ಅಜಿತ್ತು ಬರ್ತಾರೆ. ಇದನ್ನು ನೋಡಿದಂತಹ ಅವ್ರ ಮನೆ ಕೆಲಸದವ್ರು ಏನು ಮಾಡ್ತಾರೆ, ಅಮ್ಮ ಭೂಮಿ ಮತ್ತು ಅಜಿತಣ್ಣ ಬಂದರು ಅಂದಾಗ ಸರಿ ಅಂತ ಅವ್ರನ್ನ ಬರ್ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಆಚೆ ಓಡೋಗ್ತಾರೆ. ಓಡೋಗ್ಬಿಟ್ಟು ಭೂಮಿ ಹುಷಾರಾಗಿದ್ಯಾ ಅಮ್ಮ, ಚೆನ್ನಾಗಿದ್ಯಾ ಅಮ್ಮ, ಸೇಫಾಗಿ ಮನೆಗೆ ಬಂದಲ್ಲ ಅಂತ ಅಂದ್ಬಿಟ್ಟು ಖುಷಿ ಖುಷಿಯಿಂದ ಎಲ್ಲರೂ ಹೋಗ್ಬಿಟ್ಟು ಅವಳನ್ನ ನೋವೇನಾದರೂ ಇದೆಯಾ, ಹುಷಾರಾಗಿದ್ಯಾ ಅಂತ ಅಂದ್ಬಿಟ್ಟು ಎಲ್ಲ ಆರೋಗ್ಯ ವಿಚಾರಿಸ್ತಾ ಇರ್ತಾರೆ. ಅಷ್ಟರಲ್ಲಿ ಇವಳು ಕೂಡ ಅಂದರೆ ಅವ್ರ ಅತ್ತೆ ಕೂಡ, ಅಜಿತ್ ಅವ್ರ ಅತ್ತೆ ಕೂಡ ಬಂದ್ಬಿಟ್ಟು ಆರಾಮಾಗಿದ್ಯಾ ಅಪ್ಪ, ಹುಷಾರಾಗಿದ್ಯಾ ಅಂತ ಅಂದ್ಬಿಟ್ಟು ತಲೆ ಸವರಿ ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದಂಥ ಅಪೇಕ್ಷಾ ಮುಖ ಹಿಂಗೆ ಮಾಡ್ಕೊಂಡಿರ್ತಾಳೆ. ಇನ್ನು ಅಜ್ಜಿ ಅವರು ಕೂಡ ಬಂದು ನಿಂತ್ಕೊಂಡಿರ್ತಾರೆ. ಶ್ರವಣ ಕೂಡ ಬಂದಿರ್ತಾನೆ. ಶ್ರವಣ ಕೇಳ್ತಾನೆ, ನೋವೇನಾದರೂ ಇದೆಯಾ, ಇವಾಗ ಆರಾಮಾಗಿದ್ದೀರಾ, ಏನು ಪ್ರಾಬ್ಲಮ್ ಇಲ್ವಾ ಅಂತ ಅಂದ್ಬಿಟ್ಟು ಶ್ರವಣ ಕೇಳ್ತಾನೆ. ಶ್ರವಣ ಕೇಳಿದ ತಕ್ಷಣ ಅವಳೇನು ಮಾಡ್ತಾಳೆ, ಅವಳ ಕಡೆಗೆ ನಡ್ಕೊಂಡು ಬರ್ತಾ, ನಾನು ಸುಮ್ಮನೆ ಏನೋ ಅಪ್ಪ ಅಪ್ಪ ಅಂತ ಕರಿತಾ ಇದ್ದೆ, ಅರ್ಥವಿಲ್ಲದ ಸಂಬಂಧ, ಇವಾಗ ನೀವು ನೋಡಿದ್ರೆ ನನ್ನ ನಿಮ್ಮ ರಕ್ತ ನಮ್ಮ ಮೈಯಲ್ಲಿ ಹರಿತಾ ಇದೆ, ನನ್ನ ರಕ್ತ ಕೊಟ್ಟು ನನ್ನ ಪ್ರಾಣ ಉಳಿಸಿದ್ದೀರ, ನನಗೆ ಪುನರ್ಜನ್ಮ ಕೊಟ್ಟಿದ್ದೀರಾ, ನಿಮ್ಮ ಋಣ ನಾನು ಹೆಂಗೆ ತೀರಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಮುಂದಿನ ಜನ್ಮದಲ್ಲಿ ನಾನು ನಿಮ್ಮ ಮಗಳಾಗಿ ಹುಟ್ಬಿಟ್ಟು ನಾನು ನಿಮ್ಮ ಋಣ ತೀರಿಸ್ತೀನಿ ಅಂತ ಹೇಳ್ಬಿಟ್ಟು ಹಂಗಂತ ಹೇಳ್ಬಿಟ್ಟು ಅವನ ಹತ್ರ ಹೋಗ್ಬಿಟ್ಟು ತಪ್ಕೊಳಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಇದ್ದಂಥ ಇವ್ರುಗಳು ಮನಸ್ವಿ ಆಗಿರ್ಬೋದು, ಅವರ ಅತ್ತೆ ಆಗಿರ್ಬೋದು, ಎಲ್ಲರೂ ನೋಡ್ತಾ ಇರ್ತಾರೆ. ಮನಸ್ವಿಗೆ ಅಂತೂ ಮುಖ ಉರ್ಗಟ್ಕೊಂಡು ಕೂತ್ಕೊಂಡಿರ್ತಾಳೆ, ಅವಳಿಗೆ ಹೆಂಗೆ ಏನು ಮಾತಾಡಬೇಕಂತ ಗೊತ್ತಾಗೋದಿಲ್ಲ. ಶ್ರವಣ ಕಣ್ಣಲ್ಲಿ ಕೂಡ ನೀರು ಬರ್ತಾ ಇರುತ್ತೆ. ಇವಳೇನು ಮಾಡ್ತಾಳೆ, ನಿಮ್ಮದು ಋಣ ನಾನು ಹೆಂಗೆ ತೀರಿಸ್ಬೇಕಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ತಪ್ಕೊತಾಳೆ. ಆವಾಗೊಂದು ಸಾಂಗ್ ಬರುತ್ತೆ, ಅದು ಅಪ್ಪ ಮಕ್ಕಳದ್ದು ಏನು ಚೆನ್ನಾಗಿರುತ್ತೆ ಅಂತ ಅಂದರೆ ಇದೇ ಅಲ್ವಾ ಕೃತಜ್ಞತೆ ಅಂತ ಅಂದರೆ. ಆಮೇಲೆ ಇನ್ನೊಂದು ಏನಂತ ಅಂದರೆ, ಅಪ್ಪ ಮಕ್ಕಳು ಸಂಬಂಧ ಆಗಿರ್ಬೋದು, ರಕ್ತ ಸಂಬಂಧ ಅನ್ನೋದು ಗೊತ್ತಾಗೋದಿಲ್ಲ, ಬಟ್ ಆದರೂ ಮನಸ್ಸು ಎಳೀತಾ ಇರುತ್ತೆ. ನಮ್ಮ ನಂದು ಇದು ನನ್ನ ನನ್ನ ಮಗಳು, ನನ್ನಪ್ಪ, ಇನ್ನು ಈ ಥರ ಏನೋ ಒಂದು ಭಾವನೆ, ಅವ್ರ ಮೇಲೆ ಒಂದು ಅಟ್ಯಾಚ್ಮೆಂಟು ನಮಗೆ ಗೊತ್ತಿಲ್ಲದೇನೆ ಆಗೋಗ್ಬಿಟ್ಟಿರುತ್ತೆ. ಆ ಬಾಂಡ್ ಆ ಥರ ಇರುತ್ತೆ ಅಂತಲೇ ಹೇಳ್ಬೋದು. ಇವ್ರಿಗೆ ಅಪ್ಪ ಮಗಳು ಅಂತ ಗೊತ್ತಿಲ್ಲದೆ ಇದ್ರೂ ಇವಳು ಅಪ್ಪ ಅಂತ ಅನ್ನೋದಾಗಿರ್ಬೋದು, ಮಗಳ ಥರ ಅವಳಿಗೆ ಏನು ಬೇಕೋ ಅದೆಲ್ಲ ಮಾಡೋದಾಗಿರ್ಬೋದು. ಈ ಶ್ರವಣ ಮತ್ತು ಭೂಮಿ ವಿಚಾರದಲ್ಲಂತೂ ತುಂಬ ಚೆನ್ನಾಗಿ ಬರ್ತಾ ಬರ್ತಾ ಇದೆ ಇದು. ಇದು ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಯಾವಾಗ ಗೊತ್ತಾಗೋಗ್ಬಿಡುತ್ತೆ, ಯಾವಾಗ ಗೊತ್ತಾಗೋಗ್ಬಿಡುತ್ತೆ ಅವ್ರ ಅಪ್ಪ ಮಕ್ಕಳು ಅನ್ನೋದೇ ಅನ್ನಿಸ್ತಾನೆ ಇರುತ್ತೆ. ಸೊ ಇದು ಇಷ್ಟು ಆದಮೇಲೆ ಅವನು ಕೂಡ ಅಳೋಕ್ಕೆ ಶುರು ಮಾಡ್ತಾನೆ. ಇದಾದಮೇಲೆ ಸಂಗೀತಮ್ಮ ಏನು ಮಾಡ್ತಾರೆ, ಆರತಿ ಮಾಡಿಬಿಟ್ಟು ಒಳಗೆ ಕರ್ಕೊಳ್ಳೋಣ ಭೂಮಿನ ಅಂದ್ಬಿಟ್ಟು ಎಲ್ಲರೂ ಒಳಗಡೆ ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಒಳಗಡೆ ಕರೆದ್ಬಿಟ್ಟು, ಭೂಮಿನ ನೀನು ಇಲ್ಲೇ ನಿಂತ್ಕೊ, ಆರತಿ ತೊಗೊಂಬರ್ತೀವಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಭೂಮಿ ಅಲ್ಲೇ ನಿಂತ್ಕೊಂಡಿರ್ತಾಳೆ. ಆರತಿ ತೊಗೊಂಬರ್ತಾರೆ. ತೊಗೊಂಬಂದ್ಬಿಟ್ಟು ಸಂಗೀತ ಆಗಿರ್ಬೋದು ಮತ್ತು ಅವ್ರ ಅತ್ತೆ ಆಗಿರ್ಬೋದು ಇಬ್ಬರೂ ಆರತಿ ಮಾಡಿಬಿಟ್ಟು, ನಿನಗಿರೋ ಬರೋ ದೃಷ್ಟಿ ಎಲ್ಲ ಹೋಗಲಿ ಅಮ್ಮ, ನಿನ್ಗೆ ಯಾರ ಕಣ್ಣು ಬೀಳದೆ ಇರಲಿ ಅಂತ ಹೇಳ್ಬಿಟ್ಟು ಅವಳಿಗೆ ಆರತಿ ಮಾಡಿ ದೃಷ್ಟಿ ತೆಗೆದ್ಬಿಟ್ಟು ಒಳಗೆ ಕರ್ಕೊತಾರೆ. ಒಳಗೆ ಕರ್ಕೊಂಡ ತಕ್ಷಣ ಅವರ ಅತ್ತೆ ಆಗಿರ್ಬೋದು, ಅಂತ ಅಂದರೆ ಅಪೇಕ್ಷಾ ಅವ್ರ ಅತ್ತೆ ಆಗಿರ್ಬೋದು, ಅವರು ಎಲ್ಲರೂ ಮುಖ ನೋಡ್ತಾ ಇರ್ತಾರೆ. ಇನ್ನು ಸತ್ಯ ಸಾಕ್ಷಿ ಮನೆಗೆ ಬರ್ತಾನೆ. ಸಾಕ್ಷಿ ಬಂದು ಬೆಲ್ ಮಾಡಿದ ತಕ್ಷಣ ಸಾಕ್ಷಿ ಬಾಗಿಲು ತೆಗಿತಾಳೆ. ಅವಳು ತೆಗೆದ ತಕ್ಷಣ ನೋಡ್ಬಿಟ್ಟು ಅವಳಿಗೆ ಗಾಬರಿ ಆಗೋಗ್ಬಿಡುತ್ತೆ ಸತ್ಯ ಬಂದಿರೋದು ನೋಡ್ಬಿಟ್ಟು. ಹ್ಞೂ ಸರಿ ಆಯಿತು ಅಂತ ಅಂದ್ಬಿಟ್ಟು ಒಳಗಡೆ ಕರ್ಕೊಂಬಂದಾಗ, ನೀವು ಹಿಂಗೆ ಸಡನ್ನಾಗಿ ಅಂದಾಗ ನೀವು ಹುಷಾರಿರ್ಲಿಲ್ಲ ಅಲ್ವಾ, ನಿಮ್ಮನ್ನು ನೋಡಬೇಕು ಅನ್ನಿಸ್ಬಿಡ್ತು ಬಂದ್ಬಿಟ್ಟೆ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಸಡನ್ನಾಗಿ ಏನು ಮಾಡಿಬಿಡ್ತಾನೆ, ಸಾಕ್ಷಿನ ಸತ್ಯನ ತಪ್ಕೊಂಬಿಡ್ತಾನೆ. ತಪ್ಕೊಂಡ ತಕ್ಷಣ ಅವಳಿಗೆ ಒಂಥರ ಮುಜುಗರ ಆಗ್ತಾ ಇರುತ್ತೆ. ಯಾಕೆಂದರೆ ಅವಳು ನಾಟಕ ಆಡ್ತಾ ಇರ್ತಾಳೆ. ಅಂದರೆ ಅಲ್ಲಿ ವಿಚಾರಗಳೆಲ್ಲ ತಿಳ್ಕೊಬೇಕು, ಅಜಿತ್ ಏನು ಮಾಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಎಲ್ಲ ವಿಚಾರಗಳು ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ಅವ್ನು ನಾಟಕ ಆಡ್ತಾ ಇರ್ತಾನೆ. ಹಾಗಾಗ್ಬಿಟ್ಟು ಅವನ್ನ ತಪ್ಕೊಂಡಾಗ ಅವಳೇನು ಮಾಡ್ತಾಳೆ, ಮುಖ ಸಿಂಡಿಸ್ಕೊಂಡು ಒಂಥರ ಬಿಹೇವ್ ಮಾಡ್ತಾ ಇರ್ತಾಳೆ, ಈಗ ಮಾಡ್ತಾ ಇದ್ದಾಳಲ್ಲ ಆ ಥರ. ಬಟ್ ಅವಳಿಗೆ ಇಷ್ಟ ಇಲ್ಲದೆ ಇದ್ರೂ ಅವಳು ಕೆಲಸ ಮಾಡ್ಕೊಳ್ಳೋಕ್ಕೋಸ್ಕರ, ಅವಳು ಸಾಧನೆ ಮಾಡ್ಕೊಳ್ಳೋದಕ್ಕೋಸ್ಕರ, ಅವಳು ಸತ್ಯನಿಂದ ವಿಚಾರ ತಿಳ್ಕೊಳ್ಳೋದಕ್ಕೋಸ್ಕರ ಈ ಥರ ನಾಟಕ ಆಡ್ತಾ ಇರ್ತಾಳೆ. ಅದಾದಮೇಲೆ ಅವ್ನು ಸರಿ ಆಯಿತು, ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಒಂದು ಸಲ ಗ್ಲಾಸ್ ಹಾಕ್ಕೊಳ್ಳಿ, ಹೇಗೆ ಕಾಣಿಸ್ತಾ ಇದ್ದೀರಾ ನೋಡೋಣ ಅಂತ ಅಂದ್ಬಿಟ್ಟು ಅವನ ಕೈಯಲ್ಲಿದ್ದಂಥ ಗ್ಲಾಸ್ನ ಹಾಕಿಸ್ತಾಳೆ. ಆವಾಗ ಅವನು ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಇವನೇಂತ, ವಾವ್ ಸೂಪರಾಗಿ ಕಾಣಿಸ್ತಾ ಇದ್ದೀರಾ, ಏನು ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ನೀವು, ಸು ಹ್ಯಾಂಡ್ಸಮಾಗಿ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಸತ್ಯನ ಫುಲ್ಲು ಟಾಪ್ಗೆ ಕರ್ಕೊಂಡೋಗ್ಬಿಡ್ತಾಳೆ. ಸತ್ಯ ಕೂಡ ಅವ್ನು ಹೆಂಗೆ ಅವಳು ಹೇಳ್ದಂಗೆನೇ ಒಂಥರ ಖುಷಿ ಪಡ್ತಾ ಇರ್ತಾನೆ ಒಳೊಳಗೊಳಗೇನೆ. ಸೊ ಅದಾದಮೇಲೆ ಅವಳೇನು ಮಾಡ್ತಾಳೆ, ಒಂದು ನಿಮಿಷ ಇರಿ ಅಂತ ಹೇಳ್ಬಿಟ್ಟು ಒಳಗಡೆಯಿಂದ ಒಂದು ಪೆನ್ ತಗೊಂಬಂದ್ಬಿಟ್ಟು ಅವನ ಎದೆ ಹತ್ರ ಕೈ ಇಟ್ಕೊಂಡ ತಕ್ಷಣ ಅವನಿಗೆ ಏನೋ ಸಿಕ್ತಷ್ಟು ಖುಷಿಯಾಗೋಗ್ಬಿಡುತ್ತೆ. ಅವಾಗ ಹೇಳ್ತಾನೆ, ಇದು ನನ್ನ ಹಾರ್ಟ್ ಬೀಟ್ ಥರ, ಇದು ನೀವು ಯಾವಾಗಲೂ ನಿಮ್ಮ ಹೃದಯದ ಹತ್ರನೇ ಇಟ್ಕೊಬೇಕು, ನಮ್ಮ ಸ್ನೇಹದ ಸಂಕೇತವಾಗಿ ಅಂತ ಹೇಳ್ಬಿಟ್ಟು ಸರಿ ಆಯಿತು ನಂಗೊಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾಳೆ. ಅವನೇನು ಮಾಡ್ತಾನೆ, ಅಲ್ಲಿಂದ ಹೊರಡ್ತಾನೆ. ಆವಾಗ ಅವಳು ಹೇಳ್ತಾಳೆ, ಗೂಬೆ ಸತ್ಯ ನಿನಗಿದೆ ಕಣೋ, ನಿನ್ಗೆ ಮಾಡ್ತೀನಿ, ನಿನ್ನ ಮುಖಾಂತರ ನಾನು ಅಜಿತ್ ಬಗ್ಗೆ ಅಜಿತ್ ವಿಚಾರಗಳನ್ನೆಲ್ಲ ತಿಳ್ಕೊತೀನಿ ಅಂತ ಹೇಳ್ಕೊಂಡು ಅಲ್ಲಿಗೆ ಅಲ್ಲಿ ಅದು ಮುಗಿಯುತ್ತೆ. ಇನ್ನು ನೆಕ್ಸ್ಟು ಅಜಿತ್ತು ಮತ್ತು ಭೂಮಿ ಇಬ್ಬರೂ ರೂಮಿಗೆ ಬರ್ತಾರೆ. ರೂಮ್ ಫುಲ್ಲು ಬಲೂನಲ್ಲಿ ಡೆಕೋರೇಟ್ ಆಗಿರುತ್ತೆ. ಭೂಮಿ ಕೇಳ್ತಾಳೆ, ಸಾಹೇಬ್ರೆ ಏನು ಇಷ್ಟು ಚೆನ್ನಾಗಿ ಮಾಡಿದ್ದೀರಲ್ವ, ಇದೆಲ್ಲ ಯಾಕೆ ಬೇಕಿತ್ತು ಅಂದಿದ್ದಕ್ಕೆ, ನಿನ್ನ ಮನೆಗೆ ಬಂದಲ್ಲ ಅದೇ ಖುಷಿಗೋಸ್ಕರ, ನೀನು ಸಾವೇ ಗೆದ್ದು ಬಂದಿದ್ಯಾ, ಹಂಗಾಗ್ಬಿಟ್ಟು ಇಷ್ಟು ಮಾಡದೇ ಇದ್ದರೆ ಹೆಂಗಾಗುತ್ತೆ ಭೂಮಿ, ಅದಕ್ಕೋಸ್ಕರ ನಿನಗೋಸ್ಕರನೇ ಎಲ್ಲ ಮಾಡಿರೋ ಅಂಥದ್ದು ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾನೆ. ಅಜಿತ್ ಹೇಳ್ದಾಗ ಅವಳೇನು ಮಾಡ್ತಾಳೆ, ಹೌದಾ ನಿಮ್ಗೆ ಎಷ್ಟು ಪ್ರೀತಿ ನನ್ನ ಮೇಲೆ, ಎಷ್ಟು ಕಾಳಜಿ ಅಂತ ಹೇಳ್ತಾಳೆ. ಹಾಂ ನಿನ್ನ ವಾಯ್ಸು ನಿನ್ನ ಮಾತು ಇದೆಲ್ಲ ಮಿಸ್ ಮಾಡ್ಕೊತಾ ಇದ್ದೆ, ಫಸ್ಟು ನೀನು ಈ ಪೇಷಂಟಿಂದ ಹೊರಗೆ ಬಂದುಬಿಡು, ಮಾಮೂಲಿ ಹೆಂಗಿದ್ದೋ ಹಂಗೆ ಇರು ಅಂತಂದಾಗ ಅವಳು ಹೇಳ್ತಾಳೆ, ಹೌದಾ ಸಾಹೇಬ್ರೆ ನೀವು ನನ್ನ ಅಷ್ಟೊಂದು ಮಿಸ್ ಮಾಡ್ಕೊತಾ ಇದ್ದೀರಾ ಅಂತ ಅಂದಾಗ, ಹೌದೌದು ನಿಂದು ಎಲ್ಲದು ಮಿಸ್ ಮಾಡ್ಕೊತಾ ಇದ್ದೆ, ಇಷ್ಟೊಂದು ನೆಮ್ಮದಿ ಇರುತ್ತೆ ಅನ್ನೋದನ್ನು ಕೂಡ ಮಿಸ್ ಮಾಡ್ಕೊತಾ ಇದ್ದೆ ನಾನು ಅಂದಾಗ, ಸಾಹೇಬ್ರೇ ಅಂತ ಅಂತಾಳೆ. ಸೊ ಅದಾದಮೇಲೆ ಸತ್ಯ ಎಕ್ಸ್ಕ್ಯೂಸ್ ಮೀ ಅಂದ್ಕೊಂಡು ಒಳಗಡೆ ಬರ್ತಾನೆ. ಬಾಗ್ಲ ಹತ್ರ ಬಂದ ತಕ್ಷಣ ಬಾಗ್ಲು ಹಾಕ್ಬಿಟ್ಟು ಒಳಗಡೆ ಬಂದಾಗ ಅವಳು ಸಾಕ್ಷಿ ಭೂಮಿ ಹೇಳ್ತಾಳೆ, ಏನು ಸತ್ಯಣ್ಣ ಪಿ ಪಿ ಮಾಡೋ ಮಾರೋರ ಥರ ಕಾಣಿಸ್ತಾ ಇದ್ದೀರಾ ಅಂದ ತಕ್ಷಣ ಅವನೇನು ಮಾಡ್ತಾನೆ, ಗ್ಲಾಸು ಮತ್ತು ಬ್ಯಾಗು ಎಲ್ಲವುದು ತೆಗೆದ್ಬಿಟ್ಟು ಬೆಡ್ ಮೇಲೆ ಎಸ್ಬಿಡ್ತಾನೆ. ಇಬ್ಬರು ನಗ್ತಾ ನಿಂತ್ಕೊಂಡಿರ್ತಾರೆ. ಏನು ಸತ್ಯಣ್ಣ ಇಷ್ಟೊಂದು ಚೇಂಜ್ ಆಗಿದ್ದೀರಾ ನೀವು, ಈ ಥರ ಎಲ್ಲ ಚೇಂಜ್ ಆಗಿರೋದು ನೋಡಿದ್ರೆ ನಿಮಗೆ ಲವ್ ಲವ್ ಏರಿಯಾ ಬಂದ್ಬಿಟ್ಟಿದೆ ಸತ್ಯಣ್ಣ, ಲವ್ ಏರಿಯಾ ಅಂತ ಅಂತಾಳೆ. ಆವಾಗ ಅವನೇನು ಮಾಡ್ತಾನೆ ಅಜಿತ್ತು, ಏನಿದು ಹೆಂಗೆ ಕಾಣಿಸ್ತಾ ಇದ್ದೀರಾ ಅಂತಂದರೆ, ನೀವು ಚೆನ್ನಾಗೇನೋ ಕಾಣಿಸ್ತಾ ಇದ್ದೀರಾ, ವೈಟ್ ಶರ್ಟ್ ಮೇಲೆ ಕೆಳಗಡೆ ಪಾಪು ಯಾವುದಾದ್ರೂ ಕೆಳಗಡೆ ಮನೆ ಪಾಪು ಚಿತ್ರ ಬಿಟ್ಟಿರೋ ಥರ ಇದೆ, ಆ ಥರ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾನೆ. ಆಮೇಲಿಂದ ಇಲ್ಲ ಆದರೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಅದೇ ಗೋವಾದಲ್ಲಿ ಐಸ್ ಗಂಟಿ ಮಾರ್ತಾ ಇರ್ತಾರಲ್ಲ ಆ ಥರ ಕಾಣಿಸ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಹೇಳ್ತಾನೆ ಸತ್ಯಣ್ಣ. ಏಯ್ ನೀವೇನು ತಮಾಷೆ ಮಾಡ್ತಾ ಇದ್ದೀರಾ ನನಗೆ, ಹಂಗೆ ಹಿಂಗೆ ಅಂದ್ಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಮಾತುಕತೆಗಳು ನಡೆಯುತ್ತೆ. ಅದಾದಮೇಲೆ ಏನು ಸತ್ಯಣ್ಣ ಈ ಥರ ಎಲ್ಲ ಚೇಂಜಸ್ಸು, ಲವ್ ಆದಮೇಲೆ ಚೇಂಜ್ ಆಗೋಕ್ಕೆ ಸಾಧ್ಯ, ಅಲ್ಲಿ ತೋರಿಸಿ ಆ ಹುಡುಗಿ ಫೋಟೋ ನಾವು ಒಂದು ಸ್ವಲ್ಪ ನೋಡ್ತೀವಿ ಅಂತ ಅಂದ್ಬಿಟ್ಟು ಆ ಭೂಮಿ ಕೇಳಿದಾಗ ಅವನೇನು ಮಾಡ್ತಾನೆ, ತೋರ್ಸಕ್ಕೆ ಅಬ್ಬಬ್ಬಬ್ಬ ಅಂತಿರ್ತಾನೆ. ಅಷ್ಟೊತ್ತಿಗೆ ಅಜಿತ್ತು ಫೋನ್ ತೊಗೊಂಡು ಫೋನ್ ನೋಡಿಬಿಟ್ಟು ಆ ಭೂಮಿಗೆ ತೋರಿಸ್ತಾನೆ. ಭೂಮಿ ಕೂಡ ನೋಡ್ತಾಳೆ, ಸತ್ಯಣ್ಣ ಏನಿದು ಅದಕ್ಕೆ ಭೂಮಿ ಒಂದು ನಿಮಿಷ ಇರು ಅಂದ್ಬಿಟ್ಟು ಸತ್ಯಣ್ಣನ ಹತ್ರ ಹೋಗ್ಬಿಟ್ಟು ಅಜಿತ್ ಕೇಳ್ತಾನೆ, ಏನು ನಾನು ಕೇಳೋ ಕ್ವಶನ್ಸ್ಗೆ ಎಲ್ಲದಕ್ಕೂ ಸರಿಗೆ ಆನ್ಸರ್ ಮಾಡ್ಬೇಕು ನೀವು ಅಂದಾಗ ಅವನೇನು ಮಾಡ್ತಾನೆ, ಹಾಂ ಅಂತಾನೆ. ಮತ್ತು ಇವಳೇನಾದ್ರು ಚಿಟ್ಟೆ ಮಾರೋರಾ ಅಥವಾ ಚಿಟ್ಟೆ ಹಿಡಿಯೋರಾ ಇವರು, ಚಿಟ್ಟೆ ಹಾಕ್ಕೊಂಬಿಟ್ಟಿದ್ದಾರಲ್ಲ ಡಿ ಪಿಗೆ ಅಂತ ಕೇಳಿದಾಗ ಅವನೇನು ಮಾಡ್ತಾನೆ, ಹಾಂ ಒಂಥರ ಚಿಟ್ಟೆನೇ ಅಂತ ಹೇಳ್ತಾನೆ. ಸರಿ ಅದಾಗುತ್ತೆ, ಇಬ್ಬರು ನಗ್ತಾ ಇರ್ತಾರೆ, ಅಜಿತ್ತು ಮತ್ತು ಭೂಮಿ ಇಬ್ಬರು ನಗ್ತಾ ಇರ್ತಾರೆ. ಅವನೊಂಥರ ಅಯ್ಯೋ ಇವ್ರ ನಗುನೇ ಆಗೋಯ್ತು ಅನ್ನೋ ಥರ ಅವ್ನು ಬಿಂಬಿಸ್ತಾ ಇರ್ತಾನೆ. ಒಬ್ಬ ನಾನು ಏನೋ ಆಗೋಗ್ಬಿಡ್ತು ಅಂದ್ಕೊಂಡೆ, ಸದ್ಯಕ್ಕೆಲ್ಲ ಮುಗೀತು ಅಂತ ಅಂದ್ಕೊತಾ ಇರ್ತಾರೆ. ಇನ್ನು ರಾಣ ಅವಳ ಅವನ ಪಿ ಎಗೆ ಬೈತಾ ಇರ್ತಾಳೆ, ನಾನೊಂದು ಹೇಳಿದ್ರೆ ನೀವೊಂದು ಮಾಡ್ತೀರಾ ಹಂಗೆ ಹಿಂಗೆ ಅಂದ್ಬಿಟ್ಟು. ಆ ಟೈಮಿಗೆ ಕರೆಕ್ಟಾಗಿ ಸಾಕ್ಷಿ ಎಂಟ್ರಿ ಕೊಡ್ತಾಳೆ. ಸಾಕ್ಷಿ ಬಂದಮೇಲೆ ಅವಳು ಹೇಳ್ತಾನೆ, ಎಲ್ಲಿದ್ದೆ ನೀನು, ನೋಡಿದ್ರೆ ಅವ್ನು ಸತ್ಯನ ಜೊತೆ ಸುಮ್ಮನೆ ತಮಾಷೆ ಮಾಡ್ಕೊಂಡು ಓಡಾಡ್ತಾ ಇದ್ಯಾ, ಇಲ್ಲಿ ನನ್ನ ಟೆನ್ಷನ್ ನನಗೆ ಅಂದಾಗ, ಅಪ್ಪ ಡ್ಯಾಡ್ ನೀವು ಆ ಥರ ಎಲ್ಲ ಯೋಚನೆ ಮಾಡಬೇಡಿ, ಸತ್ಯನ ಜೊತೆಗೆ ನಾನು ಏನಕ್ಕಿದ್ದೆ ಅಂದ್ಬಿಟ್ಟು ನಿಮ್ಗೆ ಇವಾಗ ತೋರಿಸ್ತೀನಿ ಸರ್ಪ್ರೈಸ್ ಅಂತ ಹೇಳ್ಬಿಟ್ಟು ಅವಳೇನು ಮಾಡ್ತಾಳೆ, ಲ್ಯಾಪ್ಟಾಪ್ ತರಿಸ್ತಾಳೆ. ಅವಳು ಲ್ಯಾಪ್ಟಾಪ್ ತರಿಸಾದ್ಮೇಲೆ ಅಲ್ಲಿಂದ ಓಪನ್ ಮಾಡಿಬಿಟ್ಟು ನೋಡ್ತಾಳೆ. ಏನಂತ ಅಂದರೆ ಸತ್ಯಂಗೆ ಕೊಟ್ಟಿರೋ ಅಂಥ ಪೆನ್ನಲ್ಲಿ ಕ್ಯಾಮ್ರಾ ಇಟ್ಬಿಟ್ಟಿರ್ತಾಳೆ. ನಾವು ಏನೇ ಬೇಕು ಅಂತಂದರೂ ಅಜಿತ್ ಏನು ಮಾಡ್ತಾನೆ, ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ ಎಲ್ಲ ಇದರಿಂದ ತಿಳ್ಕೊಬೋದು, ಸತ್ಯ ಅವನ ಜೊತೆ ಇರೋದ್ರಿಂದ, ಅದಕ್ಕೋಸ್ಕರ ನಾನು ಸತ್ಯನ ಜೊತೆ ಇದ್ದಾಗ ಇದ್ದೆ ಅಂತ ಅಂದಾಗ ಅವನೇನು ಮಾಡ್ತಾನೆ, ಆ ಮಗಳೇ ಬೇಷ್ ಮಗಳೇ, ಇಷ್ಟೊಂದು ಬ್ರಿಲಿಯಂಟ ನೀನು, ಎಷ್ಟು ಬುದ್ಧಿವಂತಿಕೆ ಉಪಯೋಗಿಸಿದ್ಯಾ ಅಂದ್ಬಿಟ್ಟು ರಾಣ ಮಗಳನ್ನು ಹೊಗಳ್ತಾ ಇರ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆದಂಥದ್ದು. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಲೈಕು ಶೇರು ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, thank you.